ಫ್ರೆಂಡ್ಸ್ ಎಲ್ರಿಗೂ ನಮಸ್ಕಾರ. ಪ್ರೆಸೆಂಟಾಗಿ ನೋಡಿ ನಾವು ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಇದು ಸಾಯಿ ಟ್ರಾವೆಲ್ಸ್ ಅಂತ ಹೇಳಿದ್ದು. ಇದು ಬಂದ್ಬಿಟ್ಟು ಗಾಡಿ ಬೆಂಗಳೂರಿಂದ ಬೀಳಗಿ ಹೋಗುತ್ತೆ ಗಾಡಿ. ಇದು ಬೆಂಗಳೂರು ಬೀಳಗಿ. ಬೆಂಗಳೂರು ಬಂದ್ಬಿಟ್ಟು ಏಯ್ಟ್ ಫಾರ್ಟಿ ಫೈವ್ ಬಿಡುತ್ತೆ. ಇವತ್ತಿಂದು ಫೇರ್ ಬಂದ್ಬಿಟ್ಟು ಸಿಕ್ಸ್ ಹಂಡ್ರೆಡ್ ರುಪೀಸ್ ಇದೆ. ಬೆಂಗಳೂರು ಟು ಬೀಳಗಿ ಏಯ್ಟ್ ಫಾರ್ಟಿ ಫೈವ್ ಬೆಂಗಳೂರಿಂದ ಹೋಗ್ತಾರೆ ಗಾಡಿ. ಇವಾಗ ಪ್ರೆಸೆಂಟಾಗಿ ನೆಲಮಂಗಲ ಡಾಬಾ ಹತ್ರ ಊಟಕ್ಕೆ ಹಾಕಿರೋದು. ಟೈಮ್ ಬಂದ್ಬಿಟ್ಟು ಹತ್ತು ನಲ್ವತ್ತು ಟೈಮ್. ಈ ಟೈಮಲ್ಲೇ ಇಲ್ಲಿ ಊಟಕ್ಕೆ ಹಾಕಿರೋ, ಡಾಬಾಕ್ಕೆ ಹಾಕಿರೋ ಊಟ ಗಾಡಿ. ಈ ಬಸ್ಸು ನೋಡಿ ಸೂಪರಾಗಿದೆ ಗಾಡಿ. ಒಳಗಡೆ ಇಂಟರ್ನೆ ಇಂಟೀರಿಯರ್ ಇಂಟೀರಿಯರ್ ಎಲ್ಲ. ಫ್ರೆಂಡ್ಸ್ ಎಲ್ರಿಗೂ ನಮಸ್ಕಾರ. ಪ್ರೆಸೆಂಟಾಗಿ ನೋಡಿ ನಾವು ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಇದು ಸಾಯಿ ಟ್ರಾವೆಲ್ಸ್ ಅಂತ ಹೇಳಿದ್ದು. ಇದು ಬಂದ್ಬಿಟ್ಟು ಗಾಡಿ ಬೆಂಗಳೂರಿಂದ ಬೀಳಗಿ ಹೋಗುತ್ತೆ ಗಾಡಿ. ಇದು ಬೆಂಗಳೂರು ಬೀಳಗಿ. ಬೆಂಗಳೂರು ಬಂದ್ಬಿಟ್ಟು ಏಯ್ಟ್ ಫಾರ್ಟಿ ಫೈವ್ ಬಿಡುತ್ತೆ. ಇವತ್ತಿಂದು ಫೇರ್ ಬಂದ್ಬಿಟ್ಟು ಸಿಕ್ಸ್ ಹಂಡ್ರೆಡ್ ರುಪೀಸ್ ಇದೆ. ಬೆಂಗಳೂರು ಟು ಬೀಳಗಿ ಏಯ್ಟ್ ಫಾರ್ಟಿ ಫೈವ್ ಬೆಂಗಳೂರಿಂದ ಹೋಗ್ತಾರೆ ಗಾಡಿ. ಇವಾಗ ಪ್ರೆಸೆಂಟಾಗಿ ನೆಲಮಂಗಲ ಡಾಬಾ ಹತ್ರ ಊಟಕ್ಕೆ ಹಾಕಿರೋದು. ಟೈಮ್ ಬಂದ್ಬಿಟ್ಟು ಹತ್ತು ನಲ್ವತ್ತು ಟೈಮ್. ಈ ಟೈಮಲ್ಲೇ ಇಲ್ಲಿ ಊಟಕ್ಕೆ ಹಾಕಿರೋ, ಡಾಬಾಕ್ಕೆ ಹಾಕಿರೋ ಊಟ ಗಾಡಿ. ಈ ಬಸ್ಸು ನೋಡಿ ಸೂಪರಾಗಿದೆ ಗಾಡಿ. ಒಳಗಡೆ ಇಂಟರ್ನೆ ಇಂಟೀರಿಯರ್ ಇಂಟೀರಿಯರ್ ಎಲ್ಲ. ನೋಡಿ ಈಗ ಮೂವ್ ಆಗ್ತಾ ಇದೆ ಗಾಡಿ. ಒಳಗಡೆ ಎಲ್ಲ ಈ ಥರ ಹೆಂಗಿದೆಪ್ಪ ಅಂತಂದರೆ ಗಾಡಿ ಒಳಗಡೆ ಹೋಗ್ಬೇಕು ಇವಾಗ. ನೋಡಿ ಗಾಡಿ ಹೋಗ್ತಾ ಇರೋದು ಗಾಡಿ Sai travels. W W dot Sai bus buses dot com ಅಂತೇಳಿ ಇವ್ರದ್ದು ಟ್ರಾವೆ ವೆಬ್ಸೈಟು, ಕಂಪ್ನಿ ವೆಬ್ಸೈಟ್ ಇದು. ಇವರೇ ಡ್ರೈವರ್ ಇವಾಗ. ಇವ್ರನ್ನ ಆಮೇಲೆ ಸ್ವಲ್ಪ ಹೊತ್ತಾಗಿ ಇಂಟರ್ವ್ಯೂ ತೊಗೊಳ್ಳೋಣ ಗಾಡಿ ಮೂವ್ ಆಗಬೇಕಾದ್ರೆ. ನೋಡಿ ಒಳಗಡೆ ಹೆಂಗೆ ಇಂಟೀರಿಯರ್ ಮಾತ್ರ ಸೂಪರ್ ಆಗಿದೆ, ಎಕ್ಸಲೆಂಟ್, ನೆಕ್ಸ್ಟ್ ಲೆವೆಲಲ್ಲಿದೆ ನೋಡಿ ಗಾಡಿ. ಆಲ್ಮೋಸ್ಟ್ ಪ್ರೈವೇಟ್ ಬಸ್ಗಳಲ್ಲೆಲ್ಲ ಮಾಡ್ತಿರ್ತಲ್ಲ, ಒಳಗಡೆ ಇಂಟೀರಿಯರ್ ಮಾತ್ರ ಸೂಪರಾಗಿರುತ್ತೆ. ಇದೇ ಥರ ನಮ್ಮ ಗೌರ್ಮೆಂಟ್ ಬಸ್ ಮಾತ್ರ ಮೇಂಟೈನ್ ಮಾಡಲ್ಲ.
ತರಾಕ್ ಹೋಗ್ಯಾನ ತರ್ತಾನ, ವಿಮಲ್ ತರ್ತಾನ ಬಾ ವಿಮಲ್. ಹ್ಮ್ ಏ ಬಾಳ ಗಂಟು ಬಿದ್ದ.
ಟೋಟಲು ಮೂವತ್ತ್ನಾಲ್ಕು ಸೀಟ್ ಇದೆ ಇದು ಗಾಡಿ. ಟೂ ಪ್ಲಸ್ ಒನ್ನು ಗಾಡಿ.
ಹ್ಞೂ, ಕೇಳ ರಾಜಪ್ಪನ
ನೋಡಿ ಇದು ನೀವು ಇನ್ನೊಬ್ಬ ಡ್ರೈವರ ಸರ್?
ಯೂಟ್ಯೂಬ್ದಾರ.
ಇನ್ನೊಬ್ಬ ಡ್ರೈವರ್, Double driver.
ಹಾಂ. ಹಾಂ, ಡಬಲ್.
ಇವಾಗ ಹೋಗ್ತಾದೆ ಡಬಾದಿಂದ ಗಾಡಿ. ನೋಡಿ ಇವಾಗ ಬೆಂಗಳೂರು ದಾಟಿ ಮುಂದೆ ಹೋಗ್ತಾ ಇದೆ ಗಾಡಿ. ಬೆಂಗಳೂರಿಂದ ಒಂದು ಮೂವತ್ತು ಮೂವತ್ತೈದು ಕಿಲೋಮೀಟ್ರ್ ದಾಟಿ ಮುಂದೆ ಹೋಗ್ತಾರೆ ಗಾಡಿ. ಟೈಮ್ ಬಂದ್ಬಿಟ್ಟು ಈಗ ಹನ್ನೊಂದು ಗಂಟೆ. ಇವಾಗ ಎಂಟು ನಲವತ್ತೈದು ಬೆಂಗಳೂರು ಬಿಟ್ರೆ ಈ ಗಾಡಿ ಅಲ್ಲಿ ಮಾರ್ನಿಂಗ್ ನಾಳೆ ಬೆಳಗ್ಗೆ ಆರು ಗಂಟೆ ಬಂದ್ಬಿಟ್ಟು ಬೆಳಿಗ್ಗೆ ರೀಚ್ ಆಗುತ್ತೆ ಗಾಡಿ. ಇದೊಂದು ಸ್ವಲ್ಪ ವಯ ಡಿಫ್ರೆಂಟ್ ಇದೆ ಗಾಡಿ. ನಾರ್ಮಲ್ ಗಾಡಿಗಳೆಲ್ಲ ವಯ ಬಂದ್ಬಿಟ್ಟು ಇಳಕಲ್ಲು, ಹುನಗುಂದ, ಬಾಗಲಕೋಟೆ ಹೋಗಿ ಬೆಳಿಗ್ಗೆ ಹೋಗುತ್ತೆ. ಬಟ್ ಈ ಗಾಡಿ ಮಾತ್ರ ಇಳಕಲ್ಲು, ಹುನಗುಂದ, ಹುನಗುಂದದಿಂದ ಗುಳೇದಗುಡ್ಡ ಹೋಗಿ ಗುಳೇದಗುಡ್ಡೆಯಿಂದ ವಾಪಸ್ ಬಾಗಲಕೋಟೆ ಬಂದು ಬಾಗಲಕೋಟೆಯಿಂದ ಬೆಳಿಗ್ಗೆ ಹೋಗುತ್ತೆ ಗಾಡಿ ಇದು. ಇದು ಒಂದು ಗಾಡಿ ಮಾತ್ರ ರೂಟು ಚೇಂಜ್ ಮಾಡಿದ್ದಾರೆ ಇವರು ಡ್ರೈವರ್ಸ್ ಅವರು.
ಸರ್ ನಿಮ್ಮ ಹೆಸರು ಸರ್?
ನನ್ನ ಹೆಸರು ರಾಜು ಜಮಾದಾರ್.
ಅದಾಗಲ್ಲ ಸರ್.
ರಾಜು ಜಮಾದಾರ.
ರಾಜು ಜಮಾದಾರ್.
ಮುಂದೆ ನೋಡ್ಕೊಂಡ್ರೆ ಮಾತಾಡಿ ಸರ್, ಈ ಕಡೆ ನೋಡ್ಬೇಡ ಮತ್ತೆ.
ಇಲ್ಲಿ ನೋಡ್ಕೊಂತ ಮಾತಾಡ್ರಿ.
ರಾಜು ಜಮಾದಾರ್. ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ ಸರ್?
ಸರ್, ನಾವು ನಾಲ್ಕು ವರ್ಷದಿಂದ ಮಾಡ್ತೀವಿ.
ನಾಲ್ಕು ವರ್ಷದಿಂದ ರೀ. ಈ ಗಾಡಿ ಸ್ಟಾರ್ಟಿಂಗ್ ಎಷ್ಟು ವರ್ಷ ಆಯ್ತು ಸರ್?
ಇನ್ನು ಸ್ಟಾರ್ಟಿಂಗ್ ಹಾಕಿ ಒಂದು ಹತ್ತು ವರ್ಷ ಸರ್.
ಹತ್ತು ವರ್ಷ ರೀ.
ಹಾಂ ಸರ್.
ಈ ಗಾಡಿ ಹೊಸದು ಎಷ್ಟು ಎಷ್ಟು ದಿನ ಆಯ್ತು ಸರ್ ಗಾಡಿ ಹೊಸದು ಹಾಕಿದ್ನ?
ಇದು ಬಿ ಎಸ್ ಸಿಕ್ಸ್ ಸರ್ ಇದು.
ಹಾಂ ಸರ್.
ಎರಡು ಸಾವಿರದ ಇಪ್ಪತ್ತು ಸರ್ ಗಾಡಿ.
ಎರಡು ಸಾವಿರ ಇಪ್ಪತ್ತರಾಗ ಹಾಕ್ಯಾರ ರೀ.
ಹಾಂ.
ಅವಾಗಲಿಂದ ನೀವೇ ರೀ.
ಹಾಂ ಸರ್.
ಎಷ್ಟಿದೆ ಸರ್ ಪೇಮೆಂಟ್ ನಿಮ್ಗೆ?
ಹಾಂ ಸರ್.
ಪೇಮೆಂಟ್ ಎಷ್ಟಿದೆ ರೀ?
ಪೇಮೆಂಟ್ ಸರ್ ಹನ್ನೆರಡು ರೂಪಾಯಿ ಕೊಡ್ತಾರೆ ಸರ್.
ಒಂದು ಸೈಡ್ ರೀ?
ಹಾಂ,
ಅಪ್ ಆ್ಯಂಡ್ ಡೌನ್ ರೀ?
Up And down ಹನ್ನೆರಡು.
up and down sir.
ಅಪ್ ಆ್ಯಂಡ್ ಡೌನ್ ಹನ್ನೆರಡು ನೂರು ರೂಪಾಯಿ ರೀ.
ಹ್ಞೂ ಸರ್.
ಬೇರೆ ಪಾರ್ಸಲ್ದು ಗಿರ್ಸಲ್ದು ಏನಾರು ಇರ್ತೇನೆ ರೀ? ಇಲ್ಲ.
ಹಾಂ, ಪಾರ್ಸಲ್ ಇದ್ರದ್ದು ಸರ್, ಆಫೀಸ್ ಸರ್.
ಇರುತ್ತೆ ಸರ್.
Office office.
ಹಾಂ ಸರ್. ಇನ್ನೊಬ್ರು ನೀವೇನು? ಇವರು ಇವ್ರು ನೋಡಿ ಇನ್ನೊಬ್ಬ ಡ್ರೈವರ್ ಇವರು. ಈ ಬಸ್ಸಿಗೆ ಇಬ್ಬರು ಡ್ರೈವರು, ಮೂರು ಮಂದಿ ಡ್ರೈವರು,
ಸಾಕು.
ಇಲ್ಲ, ಇವ್ರು
ಇಬ್ಬರು ಡ್ರೈವರು.
ಏ ಬೇಡ, ಆರಾಟ ಇರ್ಲಿ.
ನಿಮ್ಮ ಹೆಸರು ಸರ್?
ಶಿವನಗೌಡ ಗೌಡ್ರ ಅಂತ ಹೇಳಿ.
ಶಿವನಗೌಡ ಗೌಡ್ರಿ.
ಹಾಂ,
ಯಾ ಬೆಳಿಗ್ಗೆ ರೀ ನಿಮ್ಮದು ಊರು?
ಒಬ್ರು ಡ್ರೈವರ್
ಇಲ್ರಿ, ಕುಷ್ಟಗಿರಿ.
ಕುಷ್ಟಗಿರಿ.
ಹಾಂ ರೀ.
ಇಬ್ಬರ ಸಾಕಷ್ಟ.
ಕುಷ್ಟಗಿ ಹತ್ರ ಯಾವ ಊರು ಸರ್?
ಈಗ ಕಿನ್ನರ್ ಕಿನ್ನರ್.
ದೋಟಿ ಆಡ್ರಿ.
ದೋಟಿ ಅಲ್ರಿ.
ಅಪಿ ಏ ನೀ ಬೇಕ
ಮತ್ತೆ ಕಿನ್ನರ್.
ನೀವು ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ ಸರ್?
ನೀ ಬೇಕ.
ನಾವು ಡ್ರೈವಿಂಗ್ ಮಾಡತ್ತು ಒಂದು ಹದಿನಾಲ್ಕು ವರ್ಷ ಆಯಿತು.
ಹಾಂ,
ಈ ಕಂಪ್ನಿಗೆ ಬಂದು ಒಂದು ವರ್ಷ ಆಯಿತು.
ಹದಿನಾರು ವರ್ಷ ಆಯ್ತು ರೀ. ಹೆಂಗಿದೆ ಸರ್ ಈ ಫೀಲ್ಡ್?
ಏ ಭಾರಿ ಚೆನ್ನಾಗಿದೆ ರೀ.
ಚೆನ್ನಾಗಿದ್ರೆ.
ನಮ್ಮ ಸರ್ವಿಸೇ ಇದೆ, ಮತ್ತು ಬಿಟ್ಟರೆ ಏನಿಲ್ಲ. ನಮ್ದು ಪೂರಾ ನಾವು ಸಾಲಿ ಮುಗಿಸಿವಿ ಮುಗಿಸಿವಿ ನಮ್ಮ ಸರ್ವಿಸೇ ಇದೇ ಬಂದಿದೆ. ಫಸ್ಟಿಗೆ ಓನ್ ಗಾಡಿ ಇದ್ವು ಐದು, ಅವನ್ನೆಲ್ಲ ಕೊಟ್ಟು ಇವಾಗ ಕಂಪ್ನಿ ಬೇರೆ ಎಂಟು ಗಾಡಿ ಇಲ್ಲಿ ಹೊಂಟಿದೆ ಅಲ್ಲ ಈ ಥರ.
ಗಾಡಿ ಅವ್ರು ಐದು ಐದು ಗಾಡಿ ಕ್ಯಾಂಟ್ರ್ ಗಾಡಿ ಈ ಥರ ಮುಂದೆ ಹೋಗ್ತಾರೆ ಲಾರಿ.
ಹಾಂ, ಈ ಥರ ಈ ಥರ ಐದು ಗಾಡಿ ಇದ್ವು,
ಹಾಂ okay.
Service ಚೆನ್ನಾಗಿದೆ ಅಂತ ಹೇಳಿ.
ಹಾಂ,
ಅವನ್ನೆಲ್ಲ ಕೊಟ್ಟು ಕಾಟ ಇವಾಗ ಬೇರೆ ಕಂಪ್ನಿ.
ಈ ಬಸ್ಸಿಗೆ ಬಂದು ಮ ಕೆಲಸ ಮಾಡ್ತಾಯಿದ್ದಾರೆ.
ಹಾಂ,
ಈಗಿನ ಜನ್ರೇಷನ್ ತುಂಬ ಜನ ನಾನು ಡ್ರೈವರ್ ಆಗ್ಬೇಕು ಡ್ರೈವರ್ ಆಗ್ಬೇಕು ಅಂತ ಇರ್ತಾರೆ.
ಏ ನಮ್ದಂಕರ ಸರ್ವಿಸ್ ಮೂವಾರು ಮನ್ಯಾಗ ಅಂತಂದ್ರು ಇದೆ, ಮೂವಾರು ಅಂತಂದ್ರು ಡ್ರೈವರ್ ಎಲ್ಲರೂ.
ಈಗ ಮೂವರು ಅಣ್ಣ ತಮ್ಮರು ಡ್ರೈವರ್ ರೀ. ಇದೇ ಥರ ಬ ಎಲ್ಲರೂ ಬಸ್ಸಿಗೆ ಬರ್ತಾರೆ.
ಓನ್ ಗಾಡಿ ಒಂದೇ ಇದೆ ಇವಾಗ.
ಹಾಂ, ಒಂದು ಗಾಡಿ
ಒಂದು ಗಾಡಿ, ಇಬ್ಬರು ಬೇರೆ ಗಾಡಿ ಓಡಿಸ್ತೀವಿ.
ಬೇರೆ ಬೇರೆ ಟ್ರಾವೆಲ್ಸಲ್ಲಿ ಗಾಡಿ ಓಡಿಸ್ತಾ ಇದಾರೆ.
ಹಾಂ, ಟ್ರಾವೆಲ್ಸಲ್ಲೇ ಓಡಿಸ್ತೀವಿ.
ಹ್ಞೂ ಇವಾಗ ಹೋಗಿ ನೀವು ಖುಷಿಯಲ್ಲಿ ಇಳ್ಕೊಂತೀರಾ?
ಹಾಂ, ಹೇಳ್ಕೊಂತೀವಿ ಸರ್.
ಅವ್ರ ಮುಂದೆ ಕಂಟಿನ್ಯೂ ಹೋಗ್ತಾರೆ.
ಅವ್ರು ಮುಂದೆ ಹೋಗ್ತಾರೆ ಅವ್ರು.
ಹಾಂ
ಹಳೆ
ನೋಡಿ, ಒಟ್ಟು ಟೋಟಲ್ ಈ ಬಸ್ಸಿಗೆ ಮೂರು ಜನ ಡ್ರೈವರ್ ಅಂತೆ, ಇನ್ನೊಬ್ರು ಇವರು. ಸರ್ ನಿಮ್ಮ ಹೆಸರು?
ರಾಜು ಸರ್.
ನಿಮ್ಮ ಹೆಸರು?
ರಾಜು
ರಾಜು ಅಂತೇಳಿ ಸರ್. ನೀವು ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ ಸರ್?
ನಾವು ಸುಮಾರು ಒಂದು ಹದಿನೈದು ವರ್ಷದಿಂದ ಕೆಲಸ.
ಹದಿನೈದು ವರ್ಷದಿಂದ. ಹದಿನೈದು ವರ್ಷದಿಂದ ಇದೇ ರೂಟ್ ಮಾಡ್ತಾ ಇದ್ದೀರಾ?
ಇಲ್ಲ ಇಲ್ಲ, ಈಗ ಒಂದು ಒಂದು ವರ್ಷ ಆಯ್ತು ಬಂದ.
ಒಂದು ವರ್ಷದಿಂದ ಈ ರೂಟ್ ಮಾಡ್ತಾ ಇದ್ದೀರಾ?
ಹಾಂ,
ಹಾಂ. ಮೊದಲೇ ಯಾವ ರೂಟ್ ಮಾಡ್ತಾರೆ ಸರ್?
ಮೊದಲು ಒಂದು ಬಸ್ ಹೊಡಿತೀವಿ ಬೇರೆ ಓನರ್.
ಓನ್ ಗಾಡಿ
ಓನ್ ಗಾಡಿ ಬಿಡ್ತಿದ್ರಾ?
ಹಾಂ,
ಹೆಂಗಿದೆ ಸರ್ ಈ ಫೀಲ್ಡ್?
ಚೆನ್ನಾಗಿದೆ ಸರ್.
ಈಗ ಈಗಿನ ಯುವ ಜನ್ರೇಷನ್ ಎಲ್ಲ ಆಲ್ಮೋಸ್ಟ್ ನಾನು ಡ್ರೈವರ್ ಬೇಕು, ನಾನು ಡ್ರೈವರ್ ಬೇಕು ಅಂತ ಎಲ್ಲ ತುಂಬ ಜನ ಕನ್ಸ್ ಕಾಣ್ತಿದಾರ.
ಹೌದು,
Almost K S R T C try ಮಾಡ್ತಿದ್ರ. K S R T C ಆಗಲ್ಲ ಅಂತಂದ್ರೆ ಈ ಫೀಲ್ಡಲ್ಲಿ ಬಂದು ಮಾಡಕ ಮಾಡ್ಬೋದು ಅಂತ, ಮಾಡಕ್ ಚೆನ್ನಾಗಿದೆ ಅಂತ ಬರ್ಬೋದು ಅಥವಾ ಬೇಡ ಅಂತ ನಿಮ್ದು ಒಂದು ಎಕ್ಸ್ಪೀರಿಯನ್ಸ್ ಹೇಳಿ ಸರ್ ಡ್ರೈವಿಂಗ್ ಫೀಲ್ಡ್ದು.
ನಾವು ಚೆನ್ನಾಗಿ. ಹಾಂ,
ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ.
ತಗೊಳ್ರಿ, ಮೊದಲು ಒಂದಿಟ್ಟು ತಗೊಳ್ರಿ, ಈ ಕಡೆ ಮಾತಾಡೋಣ್ರಿ.
ಏನು ಹೇಳ್ರಿ?
ನಮ್ಮ ಉತ್ತರ ಕರ್ನಾಟಕ ಹುಲಿಗಳು ಅಂದ್ರೆ ಹಂಗ ನೋಡ್ರಿ, ಹಿಮಾಲಯ ಇರ್ಲಿಕ್ಕೆ ರೆಡಿ ಆಗಿಲ್ಲ.
ಹಾಂ ಸರ್. ಈಗಿನ ಜನ್ರೇಷನ್ ಸರ್ ತುಂಬ ಜನ ಹುಡುಗರು ನಾನು ಡ್ರೈವರ್ ಆಗ್ಬೇಕು, ನಾನು ಬಸ್ ಓಡಿಸ್ಬೇಕು ಅಂತ ಆಲ್ಮೋಸ್ಟ್ ಕೆ ಎಸ್ ಆರ್ ಸಿಗೆ ಟ್ರೈ ಮಾಡ್ಬೇಕಂತಿರ್ತಾರೆ.
ಹೌದು,
By chance K S R T C ಆಗಲಿಲ್ಲಪ್ಪ ಅಂದ್ರೆ ಯಾವ್ದಾದ್ರು ಒಂದು ಬಸ್ ಸರ್ ನಾನು ಡ್ರೈವ್ ಮಾಡ್ಬೇಕು ಅಂತ ಹೇಳ್ತಾ ಇರ್ತಾರೆ.
ಏ ಮಾಡ್ಲಿ ಸರ್, ಭಾರಿ
ಆ ಫೀಲ್ಡಿಗೆ ನೀವು ಬರ್ಬೋ ಅವರು ನಿಮ್ಮ ಒಂದು ಎಕ್ಸ್ಪೀರಿಯನ್ಸ್ ಹೇಳಿ, ಇದು ರೂಟ್ಸ್ ಇದು ಮಾಡ್ತಾರ ನೀವು ಈ ಫೀಲ್ಡಲ್ಲಿ ಚೆನ್ನಾಗಿದೆಯಾ ಅಥವಾ ಅವ್ರು ಯುವ ಜನ್ರೇಷನ್ ಬರ್ಬೇಕಾ ಬೇಡವಾ, ಬೇರೆ ಯಾವ್ದಾರ ನೋಡ್ಕೋಬೇಕಾ, ನಿಮ್ಮ ಒಂದು ಅನುಭವ ಹೇಳಿ ನನಗೆ.
ಚೆನ್ನಾಗಿದೆ ಸರ್. ಇದ್ರಲ್ಲೆಲ್ಲ ಚೆನ್ನಾಗಿದೆ, ಇದ್ರಲ್ಲೆಲ್ಲ ಮಾಡ್ಕೊಂಡು
ಚೆನ್ನಾಗಿದೆ ಸರ್, ಮಾಡ್ಕೋಬೇಕು,
ಚೆನ್ನಾಗಿದೆ, ಬರ್ಬೋದು,
ಹೋದ್ರೆ ಒಂದ್ ಸೈಡ್ ಹೋದ್ರೆ ಚೆನ್ನಾಗಿದೆ.
ಮಾಡ್ಬೋದು ಸರ್.
ಆರ್ಗಿಡ್ರಿ ಕ್ಯಾಮ್ರಾ ಆರ್ಗಿಡ್ರಿ, ಅವ್ರು ಹೇಳ್ತಾರ ಬರ್ರಿ ಹೇಳ್ತಾರ.
ಚೆನ್ನಾಗಿದೆ ಸರ್, ಮಾಡ್ಬೋದು.
ಅವ್ರು ಹೇಳ್ತಾರೆ
ಮಾಡ್ಬೋದು.
ಹಾಂ,
ಅಂದ್ರೆ ಈಗಿನ ಜನ್ರೇಷನ್ ಕಾಣ್ತಾ ಇರೋ ಕನ್ಸ್ ಕಾಣ್ತಾ ಇರೋ ಹುಡುಗರೆಲ್ಲ ಬಂದ್ ಕಸಿ ಡ್ರೈವಿಂಗ್ ಫೀಲ್ಡಲ್ಲಿ ಬರ್ಬೋದು ಅಂತ ಹೇಳ್ತಾ ಇದ್ರ.
ಬರ್ಬೋದು.
ಡ್ರೈವಿಂಗ್ ಫೀಲ್ಡ್ ಚೆನ್ನಾಗಿದೆ
ನಾವು ಬಂದು ಅಲ್ಲೇ ತಲೆ ಕೆಟ್ಟ ಬಂದ್ರಿ, ಅದಕ್ಕ ಬಂದು ಕಲಿಬೇಕಂತ.
ನೋಡಿ ಫ್ರೆಂಡ್ಸ್. ಇವರು ಇವರು ಹದಿನೈದು ವರ್ಷದಿಂದ ಡ್ರೈವಿಂಗ್ ಮಾಡ್ತಾ ಇದಾರೆ ಅಂತ ಇವರು ರಾಜು ಅವರು. ಈಗಿನ ಜನ್ರೇಷನ್ ಏನ್ ತುಂಬಾ ಜನ ಹುಡುಗರು ನಾನು ಡ್ರೈವರ್ ಆಗ್ಬೇಕು ಅನ್ನೋ ಯಾವಾಗ ಅಪ್ಲಿಕೇಶನ್ ಬಿಡ್ತಾರೆ K S R T C ಎಲ್ಲ ಅಂತೆಲ್ಲ ಕೇಳ್ತಾ ಇದ್ರಲ್ಲ, ಕೆ ಎಸ್ ಆರ್ ಟಿ ಸಿನೇ ಅಂತ ಅನ್ಕೊಂಡ್ ಕೂರ್ಬೇಡಿ. ಬೇರೆ ಟ್ರಾವೆಲ್ಸ್ಗಳೆಲ್ಲ ಇದಾವೆ, ಟ್ರಾವೆಲ್ಸ್ ಎಲ್ಲರೂ ಬಂದು ನೀವು ಜಾಬ್ ಮಾಡ್ಬೋದು.
ಎಲ್ಲ
ನೋಡಿ, ಒಂದ್ ಸೈಡು ಬಂದ್ಬಿಟ್ಟು ಒಬ್ಬ ಡ್ರೈವರ್ಗಳಿಗೆ ಸಾವಿರದ ಇನ್ನೂರು ರೂಪಾಯಿ ಕೊಡ್ತಾರೆ. ಮತ್ತೆ ಅವ್ರಿಗೆ ಬೇರೆದೆಲ್ಲ ಈಗ ಬಾಕ್ಸು ಇದು ಲಗೇಜ್ ಎಲ್ಲ ಸ್ವಲ್ಪ ಸ್ವಲ್ಪ ಕಮಿಷನ್ ಇರುತ್ತೆ, ಆ ಥರ ಎಲ್ಲ ಮಾಡ್ಬೋದು ನೋಡಿ. ಒಳ್ಳೆಯ ಒಂದು ಚೆನ್ನಾಗಿರುತ್ತೆ. ಒಂದು ಟ್ರಾವೆಲ್ಸ್ ಒಂದು ಒಂದು ಸೈಡ್ ಹೋಗ್ಬೇಕಾದ್ರೆ ಮೂರು ಜನ ಡ್ರೈವರು, ಅಂದರೆ ಒಂದು ಒಬ್ಬೊಬ್ಬರು ಡ್ರೈವರ್ ಬಂದ್ಬಿಟ್ಟು ಒಂದು ನಾಲ್ಕರಿಂದ ಐದು ಅವರ್ ಡ್ರೈವಿಂಗ್ ಮಾಡ್ತಾರೆ. ಆಮೇಲೆ ಅವರು ಹೋಗಿ ಮಲ್ಕೊಂತಾರೆ. ಇದು ನೋಡಿ ಅವ್ರ ಫೀಲ್ಡ್ ಇದು.
K S R T C ಹೊಡೆದ್ರಿ
ನೋಡಿ ಇವಾಗ ಇಲ್ಲಿ ಸಿಂಗಲ್ ರೋಡ್ ಮುಂದೆ ಹೋಗ್ತಾರೆ ಗಾಡಿ, ಈ ಟೈಮಲ್ಲಿ ಹೋಗ್ತಾ ಇದೆ
ಐವತ್ತಕ್ಕೆ ನಲವತ್ತೈದುವರೆ ರೀ, ನಲ್ವತ್ತೆರಡಕ್ಕೆ ನಿಂತೈತೆ ನಮ್ದು ಟೂ ಎ ಕಾಸ್ಟ್.
ಗಾಡಿ. ನೀವು ಟ್ರೈ ಮಾಡಿರಿ?
ನಾನು ಹಾಕಿ ಬಂದೇನ್ರಿ.
ಆದ್ರೆ ಅಲ್ಲ
ಆದ ನೌಕರಿ ರೀ. ತ್ರೀ ಸೆವೆಂಟಿ ಒನ್ ಫಾರ್ಮ್ ಮಾಡ್ಲಾರ್ಕ ನೌಕರಿ ಆಗ್ಲಿಲ್ರಿ.
ನಿಮ್ಮದು ತ್ರೀ ಸೆವೆಂಟಿ ಒನ್ ಮಾಡಿಸಿಲ್ಲ, ಈಗ ಮಾಡಿಸಿರಿ?
ಮಾಡ್ಸಿಲ್ರಿ, ಇವಾಗ ಮಾಡ್ಸಿದೆ, ಈಗ ಮಾಡ್ಸಿದೆ. ಅದು ಮೊದ್ಲಿಗೆ ಮಾಡ್ಸಿದ್ರೆ ಒಂಬತ್ತು ತಿಂಗಳು ಹೊಸಪೇಟೆ ಡಿಪೋಗೆ ಜಾಯ್ನಿಂಗ್ ರೀ ನಾನು.
ನಲ್ವತ್ತೆಂಟು ಗ್ಯಾರಂಟಿ ಇಲ್ಲ. ಟೂ ಟೂ
ಸ್ವಲ್ಪ ದಿನ ಮಾಡಿ ಬಂದಿರಿ K S R T C ಆಗಿರಿ.
pass ಆಗಿದ್ದೀನಿ ರೀ.
ಹಾಂ,
ನಲ್ವತ್ತೆರಡಕ್ಕೆ ನಿಂತಿದೆ, ನಲ್ವತ್ತೈದುವರೆ ಹೊಡೆದೀನಿ ನಾನು.
ಸಾವಿರ
ಬರೇ ಒಂದು ತ್ರೀ ಸೆವೆಂಟಿ ಒನ್ ಫಾರ್ಮ್ ಇಲ್ಲಾರ್ಕ ಆಗ್ಲಿಲ್ಲ ನಾನು.
ಮುಂದೆ ಹೇಳ್ತೀನಿ, ಮುಂದೆ ಹೇಳ್ತೀನಿ
ನಲ್ವತ್ತೈದು ನಿಂತ್ಕೊಂಡ್ರೆ ನಿಮ್ದು ನಲ್ವತ್ತೆರಡು ಆಗಿತ್ತು ರೀ.
ನಲ್ವತ್ತೈದುವರೆ ನಾನು ಹೊಡೆದಿದ್ದೀನಿ, ನಾ ತಗೊಂಡಿನಿ.
ನೀವು ತೊಗೊಂಡಿರಿ? ಹಾಂ, ಅಂದ್ರೆ ನಿಮ್ದು ಆವಾಗ ತ್ರೀ ಸೆವೆಂಟಿ ಇದ್ದು ಬಿಟ್ರೆ ನೀವು ಇಷ್ಟೊತ್ತಿಗೆ already K S R T C.
ನಲ್ವತ್ತೆರಡಕ್ಕೆ ನಿಂತಿದೆ. ಹಾ, ನಾನು joining ಒಂಬತ್ತು ತಿಂಗಳು ಜಾಯ್ನಿಂಗ್ ರೀ.
ಹಾಂ,
ಸರ. ಈಗಿನ ಹೆಂಗ
ಎಲ್ಲ ಕರೆಕ್ಟಾಗಿರ್ಬೇಕು ಸರ್. ಅದು ಕರೆಕ್ಟಾಗಿತ್ತಪ್ಪ ಅಂದರೆ ಹಾಂ
ಸರ್ ಬರ್ಬೋದು ಸರ್ ಇದಕ್ಕೆ.
ನೋಡಿಲ್ಲ, ಆಟೋ ನೋಡಿಲ್ಲ.
ನೀವು ಆಲ್ಮೋಸ್ಟ್ ನೌಕರಿ ಆಗಿರಂಗಿಲ್ಲ ಸರ,
ಅಲ್ಲೇ ಆಟೋನು ಅಲ್ಲೇ ಕಲಾಸ ಆಗ್ಯದ ನೋಡಿ.
ಹಾಂ
ಸಾಲಿ ಕಲ್ತಿರಂಗಿಲ್ಲ ಭಾಳ,
ಮೊನ್ನೆ ಆತ ಗೊತ್ತೈತಾನೆ ಇದು.
ಹೌದ್ರಿ.
ಆದ್ರೆ ಬರ್ಬೋದು ಸರ್ ಇದಕ್ಕೆ. ಚೆನ್ನಾಗಿ.
ಸರ್ ಗಾಡಿಗೆ.
ಕೋಲಾರದಾಗ ಆಗೈತೆ ನೋಡು ಮಾಡ್ದ. ಚಕ್ಕ ಬಿದ್ರಿ ಪ್ರಯಾಗ್ರಾಜ್ ಹೋಗಿ ಬಂದ್ರೆ ಡಬಲ್ ಆಗೈತೆ ನೋಡ್ರಿ ಕೋಲಾರ ಬ್ರಿಡ್ಜ್ನಾಗ.
ಹೆಂಗಿದೆ ಸರ್ ಗಾ ಬಿ ಎಸ್ ಸಿಕ್ಸ್ ಗಾಡಿ ಓಡಿಸೋದಕ್ಕೆ?
ಏ ಬಿ ಎಸ್ ಸಿಕ್ಸ್ ಗಾಡಿ ಚೆನ್ನಾಗಿದೆ ಸರ್ ಓಡಿಸೋಕೆ.
ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗಿದೆ ಸರ್.
ಮೊದಲೇ ಯಾವ್ದು ಬಿ ಎಸ್ ಫೋರ್ ಇತ್ತಾ ಸರ್, ತ್ರೀ ಇತ್ತಾ?
B S three, B S four, B S six sir,
B S three ಇತ್ತು.
ಓ, ಅಪ್ಗ್ರೇಷನ್ ಆಗಿದೆ sir.
ಮೂರು ಗಾಡಿ.
First B S six, ಆಮೇಲೆ ಬಿ ಎಸ್ ಫೋರು, ಆಮೇಲೆ B S six.
First B S first own ಚಾಲೂ ಆಗಿದ್ದು ಬಿ ಎಸ್ ಟೂ ರೀ, ಆಮೇಲೆ ತ್ರೀ, ಆಮೇಲೆ ಫೋರ್, ಆಮೇಲೆ ಸಿಕ್ಸ್.
ಹಾಂ ಸರ್, ಓಕೆ ಓಕೆ. ಓಹೋ, ಅಂದರೆ ಅವೆಲ್ಲ ಗಾಡಿ ನೀವು ಬೇರೆ ರೂಟಲ್ಲಿ ಓಡ್ತಾ ಇದೆ ಸರ್, ಅಥವಾ ಏನಾರು ಗಾಡಿ ಎಲ್ಲ ಕೊಟ್ಬಿಟ್ಟಿದ್ದಾರೆ ಸರ್ ಇವಾಗ?
ಏ ಓಡಾಡ್ತಾವ ಸರ್, ಓಡಾಡ್ತಾವ ಓಡ್ತಾವ ಸರ್.
ಈಗ ಓಡ್ತಾವ್ರಿ, ಓಡ್ತಾವ. ಟೂ ಗಾಡಿ ಇಲ್ಲ, ಬಿ ಎಸ್ ತ್ರೀಲಿದ್ದ ಚಾಲೂ ಅದಾವ್ರಿ.
ಹಾಂ ಹಾಂ ಸರ್, ಅವು ಯಾವ ರೂಟಲ್ಲಿ ಓಡ್ತದೆ ಸರ್?
ಎಲ್ಲವೂ ಇದೆ ಮಾಮೂಲಿ, ಎಲ್ಲ ಎಲ್ಲ ಕಡೆನೂ.
ಎರಡು ಹತ್ತನಿ ಓಡ್ತಾವ ಸರ್, ಎರಡು ಹತ್ತನಿ ಓಡ್ತಾವ, ಎರಡು ಮಾಲಿಂಗ್ಪುರ ಓಡ್ತಾವ, ಎರಡು ಗಲಗಲಿ ಓಡ್ತಾವ ಸರ್.
ಓಹೋ, ಇದು ಸರ್ ಬೆಂಗಳೂರು ಗಲಗಲಿನ ಅಥವಾ ಅಥಣಿ ಸರ್?
ಹಾಂ, ಇದು ಬೆಂಗಳೂರು ಗಲಗಲಿ ಸರ್.
ಇದು ಗಲಗಲಿ ಇದು ವಯಾ ಗುಳೇದಗುಡ್ಡ.
ಹಾಂ ಹಾಂ, ವಯಾ ಸರ್.
ಫ್ರೆಂಡ್ಸ್ ನೋಡಿ, ಇದು ಬಿ ಎಸ್ ಸಿಕ್ಸ್ ಗಾಡಿ ಇದು.
ಚೆನ್ನಾಗಿದೆ ಸರ್, ವರ್ಕ್ ಎಲ್ಲ ಸರ್ ಚೆನ್ನಾಗಿದೆ ಸರ್.
ವರ್ಕ್ ಎಲ್ಲ ಚೆನ್ನಾಗಿದೆ ಸರ್.
ಹಾಂ, ಚೆನ್ನಾಗಿದೆ ಸರ್.
ನೋಡಿ ಸರ್, ಅವ್ರ ಬಾಯಲ್ಲಿ ಏನು ಹೇಳ್ತಾ ಇದ್ದಾರೆ, ಇವಾಗಿನ ಯುವ ಜನ್ರೇಷನ್ನು ಅವರು ಇಷ್ಟ ಇತ್ತು ಡ್ರೈವಿಂಗ್ ಫೀಲ್ಡಿಗೆ ಅಂದರೆ ಬರ್ಬೋದು ಅಂತಾರೆ. ಎಲ್ಲಿ ತುಂಬ ಆಫರ್ಗಳಿದ್ದಾವೆ ಪ್ರೈವೇಟ್ ಬಸ್ಗಳಿಗೆಲ್ಲ. ಗೌರ್ಮೆಂಟ್ ಜಾಬ್ ಅಂತ ಆಗ್ಬೇಕಂತ ಏನಿಲ್ಲ. ಗೌರ್ಮೆಂಟ್ ಅಲ್ಲ ಅಂದರೂ ನೀವು ಪ್ರೈವೇಟ್ ಗಾಡಿಗೆ ಬನ್ನಿ, ಪ್ರೈವೇಟಲ್ಲಿ ಓಡಿಸಿ ಗಾಡಿ, ಒಳ್ಳೆ ಜಾ ಆಫರ್ಗಳಿದ್ದಾವೆ ಮತ್ತು ಒಳ್ಳೆ ಸ್ಯಾಲ್ರಿನೂ ಇದೆ ನಿಮಗೆ, ಅಲ್ಲಿಷ್ಟು ಟಾರ್ಚರು ಇರಲ್ಲ, ಆರಾಮಾಗಿ ಬಂದು ಮಾಡ್ಬೋದು ಅಂತ ಇವು ನಮ್ಮ ಡ್ರೈವರ್ ಸಾಹೇಬರು ರಾಜು ಅವರು ಹೇಳ್ತಾ ಇದ್ದಾರೆ. ಆಮೇಲೆ ಇದು ಬಿ ಎಸ್ ಸಿಕ್ಸ್ ಗಾಡಿ ಬೆಂಗಳೂರು ಟು ಗಲಗಲಿ ಬಸ್ ಇದು. ನಾನು ಆಲ್ರೆಡಿ ನಿಮ್ಗೆ ಬೆಂಗಳೂರು ಟು ಬೀಳಗಿ ಅಂತ ಹೇಳಿದೆ. ಬೀಳಗಿಂದ ಮುಂದೆ ಗಲಗಲಿ ಅಂತೇಳಿ ಒಂದು ಮೂವತ್ತರಿಂದ ನಲ್ವತ್ತು ಕಿಲೋಮೀಟರ್ ಆಗುತ್ತೆ, ಅಲ್ಲಿಗೆ ಹೋಗುತ್ತೆ ಬಸ್ ಇದು. ವಯ ಮಾತ್ರ ಇಳಕಲ್ಲು, ಕುಷ್ಟಗಿ, ಹುನಗುಂದ, ಗುಳೇದಗುಡ್ಡ, ಬದಾಮಿ, ಬೀಳಗಿ, ಗಲಗಲಿ ನೋಡಿ ಇದು ಬಸ್ಸು. ನೋಡಿ ಇವಾಗ ನಾವು ಆಲ್ರೆಡಿ ತುಮಕೂರು ನಿಯರ್ ಅದೀವಿ. ಇವಾಗ ಟೈಮ್ ಬಂದ್ಬಿಟ್ಟು ಹನ್ನೊಂದು ಹದಿನೈದು. ಈ ಟೈಮಲ್ಲಿ ಬೆಂಗಳೂರಿಂದ ಎಂಟು ಏಯ್ಟ್ ಫಾರ್ಟಿ ಫೈವ್ ಬಿಟ್ಟಿರೋ ಗಾಡಿ ಹತ್ತು ನಲ್ವತ್ತಕ್ಕೆ ಊಟಕ್ಕೆ ಹಾಕಿದ್ದು. ಹತ್ತು ನಲ್ವತ್ತಕ್ಕೆ ಒಂದು ಹತ್ತು ಇಪ್ಪತ್ತಕ್ಕೆ ಊಟಕ್ಕೆ ಹಾಕಿದ ಗಾಡಿ ಇಪ್ಪತ್ತು ನಿಮಿಷ ಊಟಕ್ಕೆ ಟೈಮ್ ಇತ್ತು. ಹತ್ತು ನಲ್ವತ್ತರಿಂದ ಮತ್ತೆ ರೀಸ್ಟಾರ್ಟ್ ಆಗ್ಯದ ಗಾಡಿ. ಇವಾಗ ಹನ್ನೊಂದು ಹದಿನೈದು ನಿಯರ್ ಬೈ ತುಮಕೂರು ಹತ್ರ ಇದೆ ನೋಡಿ ಇವಾಗ. ಇಲ್ಲಿ ಸ್ವಲ್ಪ ರೋಡು ತುಂಬ ಸ್ವಲ್ಪ ಚಿಕ್ಕದಿದೆಯಲ್ಲ, ಹಂಗಾಗಿ ಗಾಡಿಗಳು ಹೆವಿ ಜಾಸ್ತಿ, ಟ್ರಾಫಿಕ್ ಹಂಗಿದೆ ನೋಡಿ. ನೈಟ್ ಎನ್ ಎಚ್ ಫೋರಲ್ಲಿ ನಾವು ಈಗ ಹೋಗ್ತಾ ಇರೋದು. ಹೆವಿ ಗಾಡಿಗಳು ಇರೋ ಸಂಬಂಧ ಓವರ್ಟೇಕ್ ಮಾಡೋಕ್ಕೂ ಆಗಲ್ಲ, ಮುಂದೆ ಮುಂದೆ ಗಾಡಿಗಳು ಬರ್ತಿರ್ತವೆ, ನೋಡ್ಕೊಂಡು ನೋಡ್ಕೊಂಡು ಓವರ್ಟೇಕ್ ಮಾಡ್ಕೋಬೇಕು. ಹಾಗಾಗಿ ಸ್ವಲ್ಪ ಸ್ಪೀಡ್ ಹೋಗೋ ಸ್ಪೀಡ್ ಕಮ್ಮಿ ಆಗುತ್ತೆ. ತುಮಕೂರು ದಾಟಿಂದ ಏನೈತಿ ಸ್ವಲ್ಪ ಟ್ರಾಫಿಕ್ ಕಮ್ಮಿ ಆಗುತ್ತೆ. ಆಮೇಲೆ ರೋಡು ತುಂಬ ಅಗಲ ಇದೆ ಅಲ್ಲಿ. ಆ ಟೈಮಲ್ಲಿ ಸ್ವಲ್ಪ ಗಾಡಿ ಜಾಸ್ತಿ ಮೂವ್ ಮಾಡ್ಬೋದು ನೋಡಿ ಗಾಡಿನ.
ಟೋಟಲ್ಲು ಫ್ರೆಂಡ್ಸ್ ಈ ಬಸ್ಸಿಗೆ ಮೂರು ಜನ ಡ್ರೈವರು. ಒಬ್ಬರು ಬೆಂಗಳೂರಿಂದ ದುರ್ಗದವರೆಗೂ ಒಬ್ಬರು ಡ್ರೈವ್ ಮಾಡ್ತಾರೆ, ದುರ್ಗದಿಂದ ಕುಷ್ಟಗಿವರೆಗೂ ಮತ್ತೊಬ್ಬರು ಡ್ರೈವ್ ಮಾಡ್ತಾರೆ, ಕುಷ್ಟಗಿಯಿಂದ ಗಲಗಲಿವರೆಗೂ ಮತ್ತೊಬ್ಬರು ಡ್ರೈವಿಂಗ್ ಮಾಡ್ತಾರೆ. ಟೋಟಲ್ ಮೂರು ಜನ ಡ್ರೈವರ್ ಈ ಬಸ್ಸಿಗೆ. ನಾರ್ಮಲ್ ಆಗಿ ನಾನು ಬೇರೆ ಬಸ್ಗಳಿಗೆಲ್ಲ ಇಬ್ಬರು ಇಲ್ಲ ಒಬ್ಬರು ಡ್ರೈವರ್ ಇರ್ತಾರೆ. ಬಟ್ ಈ ಬಸ್ಸಿಗೆ ಮಾತ್ರ ಸಾಯಿ ಟ್ರಾವೆಲ್ಸ್ ಈ ಬಸ್ ಏನಿದೆಯಲ್ಲ ಇದಕ್ಕೆ ಮೂರು ಜನ ಡ್ರೈವರ್ಸ್.
ಉಮೇಶ್
ನೋಡಿ ಹೋಗ್ತಾರೆ
ಉಮೇಶ್
ನೋಡಿ. ಮುಂದೆ ಎಷ್ಟು ಜಾಮ್ ಇದೆ ಅಂದರೆ ನೋಡಿ, ಕಾಣಿಸ್ತಾ ಇದೆಯಾ ನಿಮಗೆ?
ಅಲ್ಲ ಅಲ್ಲ ಯಾರಿಗೆ ಹೋದ್ರ ಅವ್ರು ಯಾರು ಅವ್ರ
ಮುಂದೆ ಫುಲ್ ಜಾಮ್ ಆಗಿದೆ,
ಬಾರಿ ಇಟ್ಟನ್ರಿ ಅಲ್ಲೇ ಆಗಿರ್ಬೇಕ್ರಿ ಅದ.
ಪ್ರಯಾಗ್ರಾಜ್
ಹೆವಿ ಜಾಮ್ ಇದೆ ಮುಂದೆ, ಸ್ಲೋ ಮೂವಿಂಗ್ ಇದೆ. ಇವಾಗ ಟೈಮ್ ಬಂದ್ಬಿಟ್ಟು ಏಳು ನಲ್ವತ್ತು. ಈ ಟೈಮಲ್ಲಿ ಬಂದು ನಾವು ಇವಾಗ ಬೀಳಗಿ ರೀಚ್ ಆಗಿರೋದು. ಬಟ್ ನಮಗೆ ನೈಟಲ್ಲಿ ಹೇಳಿದ್ದು ಬಂದ್ಬಿಟ್ಟು ಆರು ಗಂಟೆಗೆ ರೀಚ್ ಆಗ್ತು ಅಂತ ಹೇಳಿದ್ರು. ಬಾಲ್ಕೋಟಲ್ಲಿ ಸ್ವಲ್ಪ ಅಲ್ಲಿ ಯಾವುದೋ ಒಂದು ಪ್ರತಿಭಟನೆ ನಡೆಸೋ ಸಂಬಂಧ ಗಾಡಿ ಲೇಟ್ ಆಯಿತು. ಇವಾಗ ಏಳು ನಲ್ವತ್ತು ಟೈಮು. ಈ ಟೈಮಲ್ಲಿ ನಾವು ಬೀಳಗಿ ರೀಚ್ ಆಗಿರೋದು ನೋಡಿ ಇವಾಗ ಫೈನಲ್ ಆಗಿ.
ಬೀಳಗಿಯ ಪ್ಲಾಟಿನ್ಯಾಗ ನಂಬರ ಕೊಟ್ಟಿ. ಬಸ್ ಸ್ಟ್ಯಾಂಡ್ ಬಂತ್ ನೋಡಿ ಸರ್.
ಇದೆ ನೋಡಿ ಇಲ್ಲಿ ಬೀಳಗಿ ಬಸ್ ಸ್ಟ್ಯಾಂಡ್,
ನೋಡ್ರಿ, ಬಸ್ ಸ್ಟ್ಯಾಂಡ್ ಹೋಗ್ಬಿಡ್ರಿ ನಾವು.
ಬೀಳಗಿ ಬಸ್ ಸ್ಟ್ಯಾಂಡ್ ನೋಡಿ. ಓಕೆ ಫ್ರೆಂಡ್ಸ್, ಎಲ್ರಿಗೂ ಬಾಯ್. ಬರ್ತೀವಿ sir. Okay, thank you, thank you.